ಎಲ್ರಿಗೂ ನಮಸ್ಕಾರ, welcome to Shankar vlogs. ಇದು ನನ್ನ ಫಸ್ಟ್ ವಿಡಿಯೋ ಆಗಿರತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅನ್ಕೊಂತಾ ಇದ್ದೀನಿ. ಸೊ ನೀವು ಸಪೋರ್ಟ್ ಮಾಡ್ತೀರಾ, ನಿಮ್ಮ ಸಪೋರ್ಟ್ ಇಂದಲೇ ಹಲವಾರು ಜನ ಹಲವಾರು ರೀತಿ ಬೆಳೆದಿದ್ದಾರೆ. ಸೊ ನನ್ನ ಕೂಡ ಬೆಳೆಸ್ತೀರಾ ಅಂತ ನಂಬಿಕೆ ಇಡ್ತಾ ಇದ್ದೀನಿ. ಸೊ ಈ ಒಂದು ಫಸ್ಟ್ ವಿಡಿಯೋನಲ್ಲಿ ಏನಪ್ಪಾ ಮಾತಾಡ್ತಾ ಇದೀವಿ ಅಂತಂದ್ರೆ, ಒಂದು 5 ನಿಮಿಷಗಳ ಕಾಲ ಸುದೀರ್ಘ ಚರ್ಚೆ ನಡೆಸೋಣ. ಇದರ ಟಾಪಿಕ್ ಏನಪ್ಪಾ ಅಂತಂದ್ರೆ, ಈಗಾಗಲೇ ನೀವು ತಮ್ಮನೇಲ ನೋಡಿರ್ತೀರಾ. ಸೊ ಎಷ್ಟೊಂದ್ ಜನ ದಪ್ಪ ಇರೋರು ಸಣ್ಣ ಆಗ್ಬೇಕು ಅನ್ಕೊಂಡಿರ್ತಾರೆ, ಸಣ್ಣ ಇರೋರು ದಪ್ಪ ಆಗ್ಬೇಕು ಅನ್ಕೊಂಡಿರ್ತಾರೆ. ಸೊ ಇದ್ರ ಬಗ್ಗೆ ಇವತ್ತು ನಾವು ಸಂಪೂರ್ಣ ಡೀಟೇಲ್ಸ್ ನ ಕೊಡ್ತೇನೆ ನಿಮ್ಗೆ. ಸೊ ಬನ್ನಿ. ಸೊ ಪ್ರತಿಯೊಬ್ಬರ ಲೈಫಲ್ಲಿ ಸಣ್ಣ ಇರೋರು ದಪ್ಪ ಆಗ್ಬೇಕು ಅನ್ಕೊಂಡಿರ್ತಾರೆ, ದಪ್ಪ ಇರೋರು ಸಣ್ಣ ಆಗ್ಬೇಕು ಅಂತ, ಫಿಟ್ ಆಗಿರ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತ ನಾನಾ ತರದ ರೀತಿಯ ಚಿಕಿತ್ಸೆಗಳು ತಗೊಂತಾ ಇರ್ತಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವು ಡೈಟ್ ಪ್ಲಾನ್ ಆಗಿರ್ಬೋದು, ಜಿಮ್ ಆಗಿರ್ಬೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ಸೊ ಹಾಗಾದ್ರೆ ಮಾರ್ಕೆಟ್ ನಲ್ಲಿ ಇದಕ್ಕೆ ತಕ್ಕಂತ ಕೆಲವೊಂದು ಸಪ್ಲಿಮೆಂಟ್ ಸಿಗ್ತಾ ಇದೆ. ಇದು ತಿಂದ್ರೆ ಸಣ್ಣ ಆಗ್ಕೊಡ್ತಾರೆ, ಇದು ತಿಂದ್ರೆ ದಪ್ಪ ಆಗ್ತಾರೆ. ಸೊ ಅದರ ಒಂದು ಆಧಾರದ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಟಾಪಿಕ್ ನ ತಗೊಂಡಿವಿ. ಸೊ ಇದು ಹೆಸರೇ Harballife. ಎಷ್ಟೊಂದ್ ಜನ ಇದ್ರ ಬಗ್ಗೆ ಕೇಳಿರ್ತೀರಾ, ನೋಡಿರ್ತೀರಾ. ಸೊ Harballife ಅಂತಂದ್ರೆ ಇದೊಂದು ಫಾರಿನ್ ಕಂಪನಿ ಬ್ರಾಂಡ್. ಸುಮಾರು ಇವತ್ತು ಎಲ್ಲಾ ದೇಶಗಳಲ್ಲೂ ಕೂಡ ಇದನ್ನ ರನ್ ಮಾಡ್ತಾ ಇದ್ದಾರೆ. ಬಟ್ ಒಂದು ವಿಚಿತ್ರ ಏನಪ್ಪಾ ಅಂತಂದ್ರೆ, ಇಲ್ಲಿ ಈ Harballife ಅನ್ನೋದು ಯಾವುದೇ ರೀತಿ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಎಲ್ಲೂ ಕೂಡ ಲಾಂಚ್ ಮಾಡಿಲ್ಲ. ಬಟ್ ಆದ್ರೆ ಇದು ನಮ್ಮ ದೇಶದಲ್ಲಿ ಚಲಾವಣೆ ಆಗ್ತಾ ಇದೆ. ಸೊ ಒಂದು ಇನ್ನೊಂದೇನಪ್ಪಾ ಅಂತಂದ್ರೆ, ಈಗ ನಮ್ಗೆ ತಲೆನೋವು, ಜ್ವರನೋ ಏನೋ ಒಂದು ಕಾಯಿಲೆ ಬಂತು ಅಂದ್ರೆ ಹಾಸ್ಪಿಟಲ್ಸ್ ಇದೆ. ಸೊ ನಮ್ಗೆ ತಕ್ಕಂತ ರೀಸೆಂಟ್ ಆಗಿ ಹಾಸ್ಪಿಟಲ್ಗೆ ಹೋಗಿಲ್ಲ ಅಂತಂದ್ರೆ ಕೂಡ ನಮ್ಗೆ ನಿಯರ್ಲಿ ಇರುವಂತ ಒಂದು ಮೆಡಿಕಲ್ ಶಾಪ್ ಅಲ್ಲಿ ಟ್ಯಾಬ್ಲೆಟ್ಸ್ ಅವೈಲೇಬಲ್ ಇರುತ್ತೆ. ಬಟ್ ಆದ್ರೆ ನಮ್ಮಲ್ಲಿರುವಂತಹ ಕೆಲವೊಂದು ರೋಗ ಆಗಿರ್ಬೋದು, ಕೆಲವೊಂದು ಸಮಸ್ಯೆಗಳಿಗೆ ಈ Harballife ಅಮೃತ ಪಾನ ಅಂತ ಹೇಳ್ತಿದ್ದಾರೆ. ಇದು ಎಷ್ಟು ಮಾತ್ರ ಸತ್ಯ, ಎಷ್ಟು ಮಾತ್ರ ನಿಜ ಅನ್ನೋದು ಈ ವಿಡಿಯೋದಲ್ಲಿ ಪೂರ್ತಿ ಹೇಳ್ತಾ ಬರ್ತೀನಿ. ಸೊ ಬನ್ನಿ, ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ನ ಆನ್ ಅಲ್ಲಿ ಇಟ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ನಿಮ್ಗೆ ಟಕ್ ಅಂತ ರೀಚ್ ಆಗುತ್ತೆ. ಇನ್ಫಾರ್ಮೇಶನ್ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ. ಸೊ ಯಾರಾದ್ರೂ ಕೂಡ ದಪ್ಪ ಸಣ್ಣ ಆಗ್ಬೇಕು ಅಂತೇಳಿ ನಿಮ್ಮ ಸುತ್ತಮುತ್ತಲು ನಿಮ್ಮ ಸ್ನೇಹಿತರ ಒಂದು ಗುಂಪಲ್ಲಿ ಇದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಇನ್ನು ತಡ ಮಾಡೋದು ಬೇಡ, ಡೈರೆಕ್ಟ್ ಆಗಿ ನಾವು ಟಾಪಿಕ್ಗೆ ಬಂದ್ಬಿಡೋಣ. Harballife. ಈ Harballife ಅನ್ನೋದು ಒಂದು ಫಾರಿನ್ ಕಂಪನಿ ಬ್ರಾಂಡ್ ಅಂತ ನಾನು ಅವಾಗ್ಲೇ ಹೇಳಿದೆ. ಇದು ಪ್ರೊಸೆಸ್ ಎಲ್ಲ ಹೆಂಗ್ ನಡೆಯುತ್ತೆ, ಯಾರು ನಡೆಸ್ತಾರೆ ಅನ್ನೋದು ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಕೊಡ್ತೀನಿ, ಬನ್ನಿ. ಸೊ ಈ Harballife ಅನ್ನೋದು ಒಂದು ಮನೆಯಲ್ಲಿ ಕ್ಲಬ್ ಅಂತ ಮಾಡ್ಕೊಂಡಿರ್ತಾರೆ. ಸೊ ಆ ಕ್ಲಬ್ ಮುಖಾಂತರ ಸ್ಪ್ರೆಡ್ ಮಾಡುವಂತ ಒಂದು ಚೈನ್ ಲಿಂಕ್ ಕಂಪನಿ. ಇದರಲ್ಲಿ ನಿಜ ನಾವು ಈ ಒಂದು ಪ್ರಾಡಕ್ಟ್ ನ ತಿಂದ್ರೆ ದಪ್ಪ ಆಗ್ತೀವಾ, ಸಣ್ಣ ಆಗ್ತೀವಾ ಅನ್ನೋದು ನಿಮ್ಗೆ ಡೌಟ್ ಇದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ಕ್ಲಾರಿಫಿಕೇಶನ್ ನಿಮ್ಗೆ ಈಸಿಯಾಗಿ ಸಿಗುತ್ತೆ.
ಸೊ Harballife ಬ್ರಾಂಡ್ ಬಂದು ಇದೊಂದು ಕ್ಲಬ್ ಮುಖಾಂತರ ಸ್ಪ್ರೆಡ್ ಆಗುವಂತ ಒಂದು ಚೈನ್ ಲಿಂಕ್ ಅಂತ ಹೇಳಿದೆ ಅಲ್ವಾ. ಸೊ ಹೆಂಗೆ ಅಂತಂದ್ರೆ, ಈಗ ನಮ್ಮ ಫ್ರೆಂಡ್ಸು ಇಲ್ಲ ನಮ್ಮ ಸಂಬಂಧಿಕರು ಯಾರೋ ಒಬ್ರು ಆ ಕ್ಲಬ್ ಅಲ್ಲಿ ಹೋಗಿ ಜಾಯ್ನ್ ಆಗಿರ್ತಾರೆ. ಸೊ ಆ ಪ್ರಾಡಕ್ಟ್ ನ ಯೂಸ್ ಮಾಡ್ತಾ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ಅವ್ರು ನಮಗೆ ಆ ಪ್ರಾಡಕ್ಟ್ ನ ಪರ್ಚೇಸ್ ಮಾಡ್ತಾರೆ. ಅಂದ್ರೆ ನಮಗೆ ಅದನ್ನ ಪರಿಚಯ ಮಾಡ್ಬೇಕು ಅಂತ ಬಂದಾಗ, ನಾನು ಇಷ್ಟು ದಪ್ಪ ಇದ್ದೆ, ನಾನು ಇಷ್ಟು ಸಣ್ಣ ಇದ್ದೆ, ಇಂಥ ಕ್ಲಬ್ ಅಲ್ಲಿ ಈ ಒಂದು ಪ್ರಾಡಕ್ಟ್ ನ ತಿಂತಾ ಇದ್ದೀನಿ, ಸೊ ಈಗ ದಪ್ಪ ಆಗಿದ್ದೀನಿ, ಸಣ್ಣ ಆಗಿದ್ದೀನಿ ಅಂತ ನಮಗೆ ಬ್ಲೇಮ್ ಮಾಡ್ತಾರೆ. ಸೊ ನಮ್ಮ ಮೇಲೆ ಅದನ್ನ ಪ್ರಯೋಗ ಮಾಡ್ತಾರೆ. ನಾವೇನ್ ಹೇಳ್ತೀವಿ, ಸೊ ನಮ್ಮ ಫ್ರೆಂಡೇ ಇಲ್ಲ ನಮ್ಮ ಸಂಬಂಧಿಕರೇ ಯಾರೋ ನನ್ನ ತಮ್ಮನೇ ನಮ್ಮ ಅಣ್ಣವರೇ ಹೇಳ್ಕೊಟ್ರು ಅಂತ ನಾವು ನಂಬಿಟ್ಟು ಸೊ ಅವ್ರ ಜೊತೆ ಹೋಗಿ ಸ್ಟಾರ್ಟ್ ಮಾಡ್ತೀವಿ. ಸೊ ಅಲ್ಲಿಗೆ ಏನಾಗಿಲ್ಲ, ಸೊ ಜಸ್ಟ್ ಇದು ಆರಂಭ ಅಷ್ಟೇ. ಸೊ ಅಲ್ಲಿಗೆ ನಾವು ಅವ್ರ ಜೊತೆ ಹೋದಾಗ ಅವ್ರು ಸೀದಾ ಕರ್ಕೊಂಡು ಒಂದು ಕ್ಲಬ್ ಅಲ್ಲಿ ಕೂರಿಸ್ತಾರೆ. ಕ್ಲಬ್ ಅಲ್ಲಿ ಅಂತಂದ್ರೆ ಒಂದ್ ಮನೆಯಲ್ಲಿ ಒಂದು ಕ್ಲಬ್ ಮಾಡ್ಕೊಂಡಿರ್ತಾರೆ. ಸೊ ಆ ಮನೆಯಲ್ಲಿ 50 ಜನ ಇರ್ಬೋದು, 100 ಜನ ಇರ್ಬೋದು, ಈ ತರ ಒಂದು ಕ್ಲಬ್ ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿರೋ 50 ಜನನು ಯಾವ್ದೋ ಒಂದು ರೀತಿಯ ಸಮಸ್ಯೆಗೆ ಬಂದಿರೋರು ಆಗಿರ್ತಾರೆ. ಎಕ್ಸಾಂಪಲ್, ಮೊಣಕಾಲು ನೋವು, ಭಾರಿ ದಪ್ಪ ಇರುವಂತದ್ದು, ಸಣ್ಣ ಇರುವಂತದ್ದು, ನಾನಾ ತರದ ಚರ್ಮ ಸಮಸ್ಯೆಗಳು, ಈ ತರ ಇರುವಂತ ಒಂದು ಜನಗಳೆಲ್ಲ ಅಲ್ಲಿ ಬಂದು ಕೂತಿರ್ತಾರೆ. ಅವ್ರ ಮಧ್ಯದಲ್ಲಿ ಒಬ್ಬ ಹೋಗಿ ನಾವು ಕೂಡ ಒಬ್ಬರು ಕೂತಿರ್ತೀವಿ. ಸೊ ಆ ಕ್ಲಬ್ ಅಲ್ಲಿ ಏನಾಗುತ್ತೆ, ಏನೆಲ್ಲ ನಡೆಯುತ್ತೆ ಅಂತ ಅಬ್ಸರ್ವ್ ಮಾಡೋದಾದ್ರೆ, ಅಲ್ಲೊಬ್ಬ ಕ್ಲಬ್ ಅಲ್ಲಿ ವೆಲ್ನೆಸ್ ಕೋಚ್ ಅಂತ ಒಬ್ರು ಇರ್ತಾರೆ. ಏನು ಆ ಕ್ಲಬ್ ನ ರನ್ ಮಾಡ್ತಾ ಇರ್ತಾರೆ, ಅವರು ವೆಲ್ನೆಸ್ ಕೋಚ್ ಅಂತ ಕರೀತಾರೆ ಅವ್ರನ್ನ. ಅವ್ರೇನ್ ಮಾಡ್ತಾರೆ, ನಮ್ಮ ಸಮಸ್ಯೆಗಳಿಗೆ ಏನ್ ಕಾರಣ, ಎಕ್ಸಾಂಪಲ್ ಈಗ ನನಗೆ ಸರಿಯಾಗಿ ಜೀರ್ಣಕ್ರಿಯೆ ಆಗ್ತಾ ಇಲ್ಲ, ಇದಕ್ಕೆ ಸಂಬಂಧ ಏನು, ನಾನು ನೀರು ಸರಿಯಾಗಿ ಕುಡಿದಿಲ್ವಾ, ಇಲ್ಲ ಟೈಮ್ ನಿದ್ದೆ ಮಾಡ್ತಾ ಇಲ್ವಾ, ಈ ತರ ಸಮಸ್ಯೆಗಳೆಲ್ಲ ಹೇಳ್ತಾರೆ. ಬಟ್ ಅವ್ರು ಯಾವುದೇ ರೀತಿ ಕೂಡ ಡಾಕ್ಟರ್ ಅಲ್ಲ, ಜಸ್ಟ್ ಅವರೊಬ್ಬ ವೆಲ್ನೆಸ್ ಕೋಚ್ ಅಷ್ಟೇ. ಸೊ ಹೇಳ್ತಾ ಇರ್ತಾರೆ. ಅದಕ್ಕೆ ಈ ಎಲ್ಲಾ ಸಮಸ್ಯೆಗಳಿಗೂ ಒಂದೇ ಒಂದು ಪರಿಹಾರ ಇದೆ ನಮ್ಮ ಹತ್ರ, ಅದು ನಮ್ಮ Harballife ಅಲ್ಲಿ ಸಿಗುವಂತ ಒಂದು ಶೇಕ್ ಅಂತ ಹೇಳ್ತಾರೆ. ಪ್ರತಿಯೊಂದು ಸಮಸ್ಯೆಗೂ ಇದನ್ನು ಕುಡೀರಿ, ನಿಮ್ಗೆ ಈಸಿಯಾಗಿ ಸೆಕ್ಯೂರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಫಸ್ಟ್ ಡೇ ನಾವು ಕ್ಲಬ್ ಹೋಗಿರ್ತೀವಲ್ಲ, ಸೊ ಅಲ್ಲಿ 50 ಜನ ಇರ್ತಾರೆ. 50 ಜನನು ಇದನ್ನ ನಂಬಿಟ್ಟು ಕುಡಿತಾ ಇರ್ತಾರೆ. ಅದಕ್ಕೆ ನಮಗೂ ಕೂಡ ನಂಬಿಕೆ ಬಂದ್ಬಿಡುತ್ತೆ. ಸೊ ಇದು ಕುಡಿದ್ರೆ ನಾವು ಕೂಡ ಸೇಫ್ ಆಗ್ಬೋದು, ನಾವು ಕೂಡ ಇಲ್ಲಿಂದ ಕಟನ್ ಆಗ್ತೀವಿ ಅಂತೇಳಿ ಬಂದ್ಬಿಡುತ್ತೆ ಮೈಂಡಲ್ಲಿ. ಇಲ್ಲಿಂದನೇ ನಮ್ಗೆ ಅವರು ನಮ್ಮ ಬ್ರೈನ್ ನ ವಾಶ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಏನ್ ಮಾಡ್ತಾರೆ, ಈ ಒಂದು ಕ್ಲಬ್ ಇಂದ ನಮ್ಗೆ ಒಂದು 10 ಡೇಸ್ ಪ್ಯಾಕೇಜ್ ಅಂತ ತಗೊಳ್ಳಿ, 10 ಡೇಸ್ ನೀವು ಅಬ್ಸರ್ವ್ ಮಾಡಿ, 10 ಡೇಸ್ ಅಲ್ಲಿ ನಿಮ್ಗೆ ಏನೋ ಚೇಂಜಸ್ ಆಗಿಲ್ಲ ಅಂತಂದ್ರೆ ಮತ್ತೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಸೊ ಫಸ್ಟ್ ಡೇ ನಾವು ಕುಡಿದ್ಬಿಟ್ಟು ಆಚೆ ಹೋಗ್ತೀವಿ. ನೆಕ್ಸ್ಟ್ ಡೇ ಬಂದಾಗ ಏನಾಯ್ತು ಅಂತ ಕೇಳ್ತಾರೆ. ಸೊ ಅದು ಕುಡಿದ ನಂತರ ಏನಾಗುತ್ತೆ ಅಂತಂದ್ರೆ ಹೆವಿಯಾಗಿ ಮೋಷನ್ಸ್ ಆಗುತ್ತೆ. ಸೊ ಸುಸ್ತು ಅನ್ನೋದು ಕಡಿಮೆ ಆಗಿರುತ್ತೆ. ಸೊ ಇಷ್ಟೇ ಆಗಿರುತ್ತೆ, ಬಟ್ ಚೇಂಜಸ್ ಏನೂ ಆಗಿರಲ್ಲ. ಅಷ್ಟು ಮಾತ್ರ ಕೊರೆ ಅಂತಂದ್ರೆ ನಿಮ್ಮ ದೇಹದಲ್ಲಿರುವಂತ ಎಲ್ಲ ಕೆಟ್ಟದ್ದು ಕೊಳಕು ಎಲ್ಲ ಆಚೆ ಬಂದ್ಬಿಟ್ಟಿದೆ. ಸೊ ನೀವು ನೆಕ್ಸ್ಟ್ ಡೇ ಆರಾಮಾಗಿ ಕುಡಿಬೋದು, ಇದನ್ನ ಯೂಸ್ ಮಾಡ್ಬೋದು, ಸೇಫ್ ಆಗ್ತೀರಾ ಅಂತ ಹೇಳ್ತಾರೆ. ಸೊ ಇಷ್ಟಿಗೆ 10 ಡೇಸ್ ಪ್ಯಾಕೇಜ್ ಕಂಪ್ಲೀಟ್ ಮಾಡ್ಕೊಂಡ್ರೆ ಜಸ್ಟ್ ನೆಕ್ಸ್ಟ್ ಏನಾಗುತ್ತೆ, ಈ 10 ಡೇಸ್ ಯಾರೆಲ್ಲ ತಗೊಂಡಿರ್ತಾರೋ ಅವ್ರನ್ನ ಒಂದು ಲೈಫ್ ಟೈಮ್ ಸೆಮಿನಾರ್ ಅಂತ ಮಾಡ್ತಾರೆ. Actually sorry, life style seminar ಅಂತ ಮಾಡ್ತಾರೆ. ಆ
Can't be wrong.
ಆ ಸೆಮಿನಾರ್ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಸೆಮಿನಾರ್ ಹೆಂಗಿರತ್ತೆ, ಸೆಮಿನಾರ್ಗೆ ಯಾರ್ಯಾರೆಲ್ಲ ಬರ್ತಾರೆ, ಜನನ ಹೆಂಗೆ ಅವರು ಮರಳು ಮಾಡ್ತಾರೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ಇದರಲ್ಲಿ ಡೌಟ್ ಇತ್ತು ಅಂದ್ರೆ ಒಂದು ಕಮೆಂಟ್ ಹಾಕಿ, ಇಲ್ಲ ಇದಕ್ಕಿಂತ ಇನ್ನೂ ನಿಮ್ಮ ಹತ್ರ ಮ್ಯಾಟರ್ ಏನಾದ್ರು ಇದ್ರೆ ನನಗೊಂದು ಕಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಇದೇ ರೀತಿ ನಿಮ್ಮ ಮನೆಯಲ್ಲಿ ಕೂಡ ಸಣ್ಣ ಆಗ್ಬೇಕು, ದಪ್ಪ ಆಗ್ಬೇಕು ಅಂತ ಏನಾದ್ರು ಟ್ರೈ ಮಾಡ್ತಿದ್ರೆ ಆ ಪರ್ಸನ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇರ್ತೀನಿ. ಸೈನಿಂಗ್ ಅಪ್, ನಾನು ನಿಮ್ಮ ಶಂಕರ್.